ಒಬ್ಬ ಮನುಷ್ಯನ ಜೀವನ ಎಷ್ಟೊಂದು ನಾಟಕೀಯವಾಗಿ ಬದಲಾಗಬಹುದು ಅಲ್ವಾ? ಯೋಚನೆ ಮಾಡಿ, ಗುಲಾಮನಾಗಿ ಮಾರಲ್ಪಟ್ಟ ಒಬ್ಬ ವ್ಯಕ್ತಿ ಇಡೀ ಜಗತ್ತಿಗೆ ಸ್ಫೂರ್ತಿಯಾಗೋಕೆ ಸಾಧ್ಯನಾ? ಹೌದು, ಸಾಧ್ಯ. ಬನ್ನಿ, ವಿನ್ಸೆಂಟ್ ಡಿ ಪಾಲ್ ಅವರ ಈ ಅದ್ಭುತ ಪರಿವರ್ತನೆಯ ಕಥೆಯನ್ನೊಮ್ಮೆ ನೋಡೋಣ.
ಈ ಪ್ರಶ್ನೆ ಏನಿದೆ ಅಲ್ವಾ, ಇದು ಕೇವಲ ಇತಿಹಾಸದ ಒಂದು ಪ್ರಶ್ನೆ ಅಲ್ಲ, ಇದು ವಿನ್ಸೆಂಟ್ ಡಿ ಪಾಲ್ ಅವರ ಜೀವನದ ತಿರುಳೇ ಹೌದು. ತನ್ನ ಸ್ವಂತ ಆಸೆ, ಮಹತ್ವಾಕಾಂಕ್ಷೆಗೋಸ್ಕರ ಶುರುವಾದ ಅವರ ಪಯಣ ಹೇಗೆ ಇಡೀ ಮನುಕುಲದ ಸೇವೆಗೆ ತಿರುಗಿತು ಅನ್ನೋದೇ ಈ ಕಥೆಯ ಒಂದು ರೋಚಕ ಭಾಗ.
ಸರಿ, ಅವರು ಮುಂದೆ ಏನಾದ್ರೂ ಅಂತ ತಿಳ್ಕೊಳ್ಳೋಕೆ ಮುಂಚೆ ಅವರ ಆರಂಭದ ದಿನಗಳಲ್ಲಿ ಹೇಗಿದ್ರು ಅಂತ ನೋಡ್ಬೇಕಲ್ವಾ? ವಿನ್ಸೆಂಟ್ ತುಂಬಾನೇ ಬುದ್ಧಿವಂತ, ಧರ್ಮನಿಷ್ಠ ಯುವಕ. ಆದ್ರೆ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅವರಲ್ಲಿ ಒಂದಿತ್ತು, ಅದು ಮಹತ್ವಾಕಾಂಕ್ಷೆ, ಅತೀವವಾದ ಮಹತ್ವಾಕಾಂಕ್ಷೆ.
ಈ ಟೈಮ್ಲೈನ್ ನೋಡಿ, ಅವರ ಬೆಳವಣಿಗೆಯ ವೇಗ ಎಷ್ಟಿತ್ತು ಅಂತ ಗೊತ್ತಾಗತ್ತೆ. ಸುಮಾರು 1581ರಲ್ಲಿ ಒಬ್ಬ ಸಾಮಾನ್ಯ ರೈತನ ಮಗನಾಗಿ ಹುಟ್ಟಿದ್ರು. ಅವರ ಓದುಗೋಸ್ಕರ ಅವರ ತಂದೆ ತಮ್ಮಲ್ಲಿದ್ದ ಒಂದು ಎತ್ತನ್ನೇ ಮಾರಿದ್ರು ಅಂದ್ರೆ ಯೋಚನೆ ಮಾಡಿ. ಆದ್ರೆ ಆ ತ್ಯಾಗ ವ್ಯರ್ಥವಾಗಿಲ್ಲ. ಯಾಕಂದ್ರೆ ಕೇವಲ 19, ಹೌದು, ಕೇವಲ 19ನೇ ವಯಸ್ಸಿಗೆ ಅವರು ಯಾಜಕರಾಗಿ ದೀಕ್ಷೆ ಪಡೆದ್ರು. ಅವರ ಗುರಿ ಒಂದೇ ಆಗಿತ್ತು, ಅದು ಸ್ಪಷ್ಟವಾಗಿತ್ತು: ಹೇಗಾದರೂ ಮಾಡಿ ಮೇಲೆ ಬರಬೇಕು.
ಹಾಗಾದ್ರೆ ಇಷ್ಟೊಂದು ಮಹತ್ವಾಕಾಂಕ್ಷೆ ಬರಲು ಕಾರಣವಾದ್ರೂ ಏನು? ಪ್ರೇರಣೆ ಏನು? ಒಂದೇ ಉತ್ತರ, ಬಡತನ. ತಾವು ಹುಟ್ಟಿ ಬೆಳೆದ ಬಡತನದಿಂದ ಹೇಗಾದ್ರೂ ಮಾಡಿ ಹೊರಗೆ ಬರಬೇಕು ಅನ್ನೋ ಹಂಬಲ. ಇದು ಎಷ್ಟರ ಮಟ್ಟಿಗಿತ್ತು ಅಂದ್ರೆ, ಆಮೇಲೆ ಅವರೇ ಒಪ್ಕೊಂಡ ಹಾಗೆ ತಮ್ಮ ತಂದೆಯ ಸಾಮಾನ್ಯ ರೈತವೇಷ ನೋಡಿದ್ರೆ ಅವರಿಗೇನೆ ಮುಜುಗರಾಗ್ತಿತ್ತಂತೆ. ಆದರೆ ಎಲ್ಲವೂ ಅವರು ಅಂದುಕೊಂಡಂತೆ ನಡೆಯಲಿಲ್ಲ. 1604ರಲ್ಲಿ ಒಂದು ಸಾಮಾನ್ಯ ಪ್ರಯಾಣ ಅವರ ಇಡೀ ಜಗತ್ತನ್ನೇ ಅಲುಗಾಡಿಸಿಬಿಡ್ತು. ಆರಾಮದಾಯಕ ಜೀವನಕ್ಕಾಗಿ ಹಾಕಿಕೊಂಡಿದ್ದ ಎಲ್ಲಾ ಪ್ಲಾನ್ಗಳನ್ನ ಬುಡಮೇಲು ಮಾಡ್ತು. ಆ ಪ್ರಯಾಣ ಅಕ್ಷರಶಃ ಒಂದು ದುಸ್ವಪ್ನವಾಗಿ ಬದಲಾಯಿತು. ಯಾಕಂದ್ರೆ ಉತ್ತರ ಆಫ್ರಿಕಾದ ಕಡಲ್ಗಳ್ಳರು ಅವರ ಹಡಗಿನ ಮೇಲೆ ಅಟ್ಯಾಕ್ ಮಾಡಿದ್ರು. ಆ ದಾಳಿಯಲ್ಲಿ ಎಷ್ಟೋ ಜನ ಪ್ರಾಣ ಕಳ್ಕೊಂಡ್ರು. ವಿನ್ಸೆಂಟ್ ಅವರಿಗೇನೆ ಒಂದು ಬಾಣ ತಗುಲಿ ಗಾಯವಾಗಿತ್ತು. ಇನ್ನು ಬದುಕುಳಿದವರನ್ನ ಟ್ಯೂನಿಸ್ಗೆ ಕರ್ಕೊಂಡೋಗಿ ಮನುಷ್ಯರ ರೀತಿಯಲ್ಲ, ಜಾನುವಾರುಗಳನ್ನ ಮಾರಿದ ಹಾಗೆ ಮಾರಾಟಕ್ಕೆ ಇಟ್ರು.
ಅಲ್ಲಿಗೆ ಮುಂದಿನ 2 ವರ್ಷ ಆ ಮಹತ್ವಾಕಾಂಕ್ಷಿ ಯಾಜಕ ವಿನ್ಸೆಂಟ್ ಒಬ್ಬ ಗುಲಾಮನಾದ್ರು. ಒಂದಲ್ಲ, ಎರಡಲ್ಲ, ಹಲವು ಬಾರಿ ಅವರನ್ನ ಕೊಂಡುಕೊಳ್ಳಲಾಯ್ತು ಮತ್ತೆ ಮಾರಲಾಯ್ತು. ಆರಾಮಾಗಿ ಬದುಕಬೇಕು ಅಂತ ಅಂದುಕೊಂಡಿದ್ದ ವ್ಯಕ್ತಿಗೆ ಸಿಕ್ಕಿದ್ದೇನ್ ಗೊತ್ತಾ? ಬರೀ ನೋವು, ಅವಮಾನ ಮತ್ತು ಹತಾಶೆ. ಜೀವನದ ಅತ್ಯಂತ ಕಠಿಣ ಅನುಭವ.
2 ವರ್ಷಗಳ ನಂತರ ಕತೆಯಲ್ಲಿ ಒಂದು ಅನಿರೀಕ್ಷಿತ ತಿರುವು ಬಂತು. ಅವರು ತಮ್ಮ ಕೊನೆಯ ಯಜಮಾನನ ಜೊತೆ ಸೇರಿ ತಪ್ಪಿಸ್ಕೊಳ್ಳೋಕೆ ಯಶಸ್ವಿಯಾದ್ರು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಆ ಯಜಮಾನ ಕೂಡ ಒಬ್ಬ ಮಾಜಿ ಯಾಜಕ. ವಿನ್ಸೆಂಟ್ರ ಪ್ರಭಾವದಿಂದ ಆತ ಮತ್ತೆ ತನ್ನ ನಂಬಿಕೆಗೆ ವಾಪಸ್ ಬಂದಿದ್ದ. ಇವರಿಬ್ಬರೂ ಫ್ರಾನ್ಸ್ಗೆ ಹಿಂತಿರುಗಿದಾಗ ಅಲ್ಲಿಗೆ ಹೋದ ವಿನ್ಸೆಂಟ್ಗೂ ವಾಪಸ್ ಬಂದ ವಿನ್ಸೆಂಟ್ಗೂ ಅಜಗಜಾಂತರ ವ್ಯತ್ಯಾಸ. ಅವರು ಸಂಪೂರ್ಣವಾಗಿ ಹೊಸ ಮನುಷ್ಯರಾಗಿದ್ರು.
ಈ ಬದಲಾವಣೆಯನ್ನೊಮ್ಮೆ ನೋಡಿ. ಮೊದಲಿದ್ದ ಆ ಮಹತ್ವಾಕಾಂಕ್ಷಿ ಯಾಜಕ ಎಲ್ಲಿ, ಈಗ ವಾಪಸ್ ಬಂದ ಈ ವ್ಯಕ್ತಿಯಲ್ಲಿ? ಗುಲಾಮಗಿರಿಯ ಆ ಅನುಭವ ಇದೆಯಲ್ಲ, ಅದು ಕೇವಲ ಅವರ ಪರಿಸ್ಥಿತಿಯನ್ನ ಮಾತ್ರ ಬದಲಿಸಲಿಲ್ಲ. ಬದಲಾಗಿ ಅದು ಅವರ ಆತ್ಮವನ್ನೇ, ಅವರ ಇಡೀ ಜೀವನದ ಉದ್ದೇಶವನ್ನೇ ಸಂಪೂರ್ಣವಾಗಿ ಬದಲಿಸಿ ಹಾಕಿತ್ತು.
ಸರಿ, ಫ್ರಾನ್ಸ್ಗೆ ವಾಪಸ್ ಬಂದ್ರು. ಈಗ ವಿನ್ಸೆಂಟ್ರ ಹೊಸ ಉದ್ದೇಶ ಶುರುವಾಯಿತು. ಆದರೆ ಅದು ಕೇವಲ ಬಡವರನ್ನು ನೋಡಿ ಮರುಗುವುದಕ್ಕಷ್ಟೇ ಸೀಮಿತವಾಗಿರಲಿಲ್ಲ. ಆ ಸಹಾನುಭೂತಿಯನ್ನ ಒಂದು ಕ್ರಿಯೆಯಾಗಿ ಬದಲಿಸುವುದಾಗಿತ್ತು. ಅದನ್ನ ಪರಿಣಾಮಕಾರಿಯಾಗಿ ಎಲ್ಲರಿಗೂ ತಲುಪಿಸಲು ಒಂದು ಸಿಸ್ಟಮ್ ಅನ್ನೇ ನಿರ್ಮಿಸುವುದಾಗಿತ್ತು. ಇಲ್ಲಿಯೇ ನೋಡಿ ಅವರ ನಿಜವಾದ ಜೀನಿಯಸ್ ಹೊರಬರೋದು. ಅವರು ಬರೀ ಒಬ್ಬ ದಯೆಯುಳ್ಳ ವ್ಯಕ್ತಿ ಆಗಿರಲಿಲ್ಲ, ಅವರು ದಾನಧರ್ಮದ ಒಬ್ಬ ಆರ್ಕಿಟೆಕ್ಟ್ ಆಗಿದ್ರು. ತಮ್ಮ ವೈಯಕ್ತಿಕ ಸಹಾನುಭೂತಿಯನ್ನ ಒಂದು ಸುಸ್ಥಿರ ಅಂದ್ರೆ ಸಸ್ಟೈನಬಲ್ ವ್ಯವಸ್ಥೆಯಾಗಿ ಪರಿವರ್ತಿಸಿದ್ರು. ಅಷ್ಟೇ ಅಲ್ಲ, ಸಮಾಜದ ಶ್ರೀಮಂತರಿಂದ ಹಿಡಿದು ಸಾಮಾನ್ಯರ ತನಕ ಎಲ್ಲರನ್ನೂ ಈ ಕೆಲಸದಲ್ಲಿ ಭಾಗಿಯಾಗುವಂತೆ ಮಾಡಿದ್ರು. ಅವರ ಸ್ಟ್ರಾಟಜಿ ಮೂರು ಮುಖ್ಯ ಭಾಗಗಳ ಮೇಲೆ ನಿಂತಿತ್ತು. ಮೊದಲನೇದಾಗಿ ಕಾನ್ಫ್ರೆಟರ್ನಿಟೀಸ್ ಆಫ್ ಚಾರಿಟಿ ಅಂತ ಶುರು ಮಾಡಿ ಹೆಚ್ಚಾಗಿ ಶ್ರೀಮಂತ ಮಹಿಳೆಯರನ್ನ ಸಂಘಟಿಸಿ ಬಡವರಿಗೆ ಹಣ ಮತ್ತು ಇತರ ಸಂಪನ್ಮೂಲಗಳನ್ನ ಒದಗಿಸಿದ್ರು. ಎರಡನೇದಾಗಿ ಕಾಂಗ್ರಿಗೇಷನ್ ಆಫ್ the mission ಅನ್ನೋ ಸಂಸ್ಥೆಯನ್ನ ಸ್ಥಾಪಿಸಿ ಗ್ರಾಮೀಣ ಬಡವರಿಗೆ ಸೇವೆ ಸಲ್ಲಿಸಲು ಮತ್ತು ಮುಖ್ಯವಾಗಿ ಯಾಜಕರಿಗೆ ಸರಿಯಾದ ತರಬೇತಿ ಕೊಡಲು ವ್ಯವಸ್ಥೆ ಮಾಡಿದ್ರು. ಇನ್ನು ಮೂರನೇದಾಗಿ ಡಾಟರ್ಸ್ ಆಫ್ ಚಾರಿಟಿ ಮೂಲಕ ಸನ್ಯಾಸಿನಿಯರು ಕೇವಲ ಮಠಗಳಲ್ಲೇ ಇರದೆ ಬೀದಿಗಿಳಿದು ಆಸ್ಪತ್ರೆಗಳಲ್ಲಿ, ಶಾಲೆಗಳಲ್ಲಿ ನೇರವಾಗಿ ಸೇವೆ ಸಲ್ಲಿಸುವ ಒಂದು ಕ್ರಾಂತಿಕಾರಿ ಪದ್ಧತಿಯನ್ನೇ ಶುರು ಮಾಡಿದ್ರು. ಅವರ ಸೇವೆಯ ವ್ಯಾಪ್ತಿ ಎಷ್ಟಿತ್ತು ಅಂತ ಕೇಳಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಗ್ರಾಮೀಣ ಬಡವರು, ಹಡಗುಗಳಲ್ಲಿ ಕೆಲಸ ಮಾಡೋ ಕೈದಿಗಳು, ಆಸ್ಪತ್ರೆಗಳಲ್ಲಿರೋ ರೋಗಿಗಳು, ಅನಾಥ ಮಕ್ಕಳು, ಮಾನಸಿಕವಾಗಿ ಬಳಲ್ತಿರೋರು, ಯುದ್ಧದಿಂದ ಸಂತ್ರಸ್ತರಾದವರು, ಕುಷ್ಠರೋಗಿಗಳು, ವಯಸ್ಸಾದವರು, ಹೀಗೆ ಹೇಳ್ತಾ ಹೋದ್ರೆ 17ನೇ ಶತಮಾನದ ಫ್ರಾನ್ಸ್ನಲ್ಲಿ ಸಮಾಜದಿಂದ ದೂರ ಇಡಲಾಗಿದ್ದ ಬಹುತೇಕ ಪ್ರತಿಯೊಂದು ಸಮುದಾಯವನ್ನು ಅವರ ಸೇವೆ ತಲುಪಿತ್ತು. ವಿನ್ಸೆಂಟ್ರ ಈ ಕೆಲ್ಸ ಇದೆಯಲ್ಲ, ಇದು ಕೇವಲ ಅವರ ಕಾಲಕ್ಕೆ ಸೀಮಿತವಾಗ್ಲಿಲ್ಲ. ಅವರು ಕಟ್ಟಿದ ಈ ಸಂಸ್ಥೆಗಳು ಅವರ ನಂತರವೂ ಉಳಿಯುವಂತಹ ಒಂದು ದೊಡ್ಡ ಪರಂಪರೆಯನ್ನೇ ಸೃಷ್ಟಿ ಮಾಡಿದ್ವು. ಸಾಮಾಜಿಕ ಜವಾಬ್ದಾರಿ ಅಂದ್ರೆ ಹೀಗಿರ್ಬೇಕು ಅನ್ನೋ ಒಂದು ಹೊಸ ಮಾಡೆಲನ್ನೇ ಜಗತ್ತಿಗೆ ಪರಿಚಯಿಸಿದ್ವು.
ಈ ಸಂಖ್ಯೆ ನೋಡಿ, 11. ಏನಿದು 11? ಇದು ಅವರು ತೀರ್ಕೊಳ್ಳೋ ಹೊತ್ತಿಗೆ ಅವರ ಸಂಸ್ಥೆ ನಡೆಸ್ತಿದ್ದ ಯಾಜಕರ ತರಬೇತಿ ಕೇಂದ್ರಗಳ ಸಂಖ್ಯೆ. ಇದರ ಮಹತ್ವ ಏನು ಗೊತ್ತಾ? ಅವರು ಕೇವಲ ಸಮಸ್ಯೆಯ ಲಕ್ಷಣಗಳಿಗೆ ಚಿಕಿತ್ಸೆ ಕೊಡ್ತಿರ್ಲಿಲ್ಲ, ಬದಲಾಗಿ ಸಮಸ್ಯೆಯ ಮೂಲಕ್ಕೇ ಕೈ ಹಾಕ್ತಿದ್ರು. ಸಮಾಜದ ವ್ಯವಸ್ಥೆ ಎಲ್ಲೆಲ್ಲಿ ವಿಫಲವಾಗಿದೆಯೋ ಅದನ್ನ ಸರಿಪಡಿಸೋದೇ ಅವರ ದೊಡ್ಡ ಗುರಿಯಾಗಿತ್ತು.
ಇನ್ನು ಅವರ ಕೆಲಸ ಬರೀ ಸಿಸ್ಟಮ್ ಸರಿಪಡಿಸೋದಿಕ್ಕೆ ಸೀಮಿತವಾಗಿರ್ಲಿಲ್ಲ. ಈ ಸಂಖ್ಯೆಯನ್ನು ನೋಡಿ, 1200. ಇದು ಅವರು ನೇರವಾಗಿ ಬಿಡುಗಡೆ ಮಾಡಿಸಲು ಸಹಾಯ ಮಾಡಿದ ಗುಲಾಮರ ಅಂದಾಜು ಸಂಖ್ಯೆ.
ತಾವೇ ಅನುಭವಿಸಿದ್ದ ಆ ನೋವನ್ನ, ಆ ಅವಮಾನವನ್ನ ಬೇರೆಯಲ್ಲೂ ಅನುಭವಿಸಬಾರದು ಅಂತ ಹಣ ಸಂಗ್ರಹಿಸಿ ತಮ್ಮ ಪ್ರಭಾವ ಬಳಸಿ ಎಷ್ಟೋ ಜನರಿಗೆ ಸ್ವಾತಂತ್ರ್ಯವನ್ನ ಮರಳಿ ಕೊಟ್ರು.
ವಿನ್ಸೆಂಟ್ರ ಕಥೆ 1660ರಲ್ಲಿ ಅವರ ಸಾವಿನೊಂದಿಗೆ ಮುಗಿದು ಹೋಗಲಿಲ್ಲ. ಹೇಳಬೇಕಂದ್ರೆ ಅದು ಆಗಷ್ಟೇ ಶುರುವಾಗಿತ್ತು. 1737ರಲ್ಲಿ ಅವರನ್ನ ಸಂತ ಅಂತ ಘೋಷಿಸಲಾಯಿತು. ಅದಕ್ಕಿಂತ ಮುಖ್ಯವಾಗಿ ಸುಮಾರು 200 ವರ್ಷಗಳ ನಂತರ 1833ರಲ್ಲಿ ಅವರ ಕೆಲಸದಿಂದ ಸ್ಫೂರ್ತಿ ಪಡೆದು Society of Saint Vincent de Paul ಅನ್ನೋ ಸಂಸ್ಥೆ ಸ್ಥಾಪನೆಯಾಯಿತು. ಇದು ಇವತ್ತಿಗೂ ಸಹ ಇಡೀ ಜಗತ್ತಿನಲ್ಲೇ ಅವರ ಸೇವೆಯ ಪರಂಪರೆಯನ್ನ ಮುಂದುವರೆಸ್ಕೊಂಡು ಹೋಗ್ತಾ ಇದೆ. ಹಾಗಾದರೆ ಕೊನೆಯಲ್ಲಿ ವಿನ್ಸೆಂಟ್ ಡಿ ಪಾಲ್ ಅವರ ಜೀವನ ನಮ್ಮ ಮುಂದೆ ಒಂದು ಬಹಳ ಮುಖ್ಯವಾದ ಪ್ರಶ್ನೆಯನ್ನ ಇಡುತ್ತೆ. ಸಹಾನುಭೂತಿಯನ್ನು ಕೇವಲ ಅನುಭವಿಸೋದಕ್ಕೂ ಮತ್ತು ಆ ಸಹಾನುಭೂತಿಯನ್ನೇ ಒಂದು ಸಿಸ್ಟಮ್ ಆಗಿ ಕಟ್ಟಿ ಕಾರ್ಯರೂಪಕ್ಕೆ ತರುವುದಕ್ಕೂ ಇರೋ ವ್ಯತ್ಯಾಸವಾದರೂ ಏನು? ಬಹುಶಃ ನಿಜವಾದ ಬದಲಾವಣೆ ಅನ್ನೋದು ಕೇವಲ ಒಂದು ಭಾವನೆಯಲ್ಲ, ಅದೊಂದು ಸಂಘಟಿತ ವ್ಯವಸ್ಥಿತ ಕ್ರಿಯೆ ಅನ್ನೋ ದೊಡ್ಡ ಪಾಠವನ್ನ ಅವರ ಕಥೆ ನಮಗೆ ನೆನಪಿಸುತ್ತೆ.